ಬೆಳಕಿನಿಂದ ಕತ್ತಲೆಯ ಅಳಿವು. ಜ್ಞಾನವನ್ನು ತಿಳಿದುಕೊಳ್ಳಬೇಕೆಂಬ ಹಂಬಲದಿಂದ ನಾವು ಓದುತ್ತೇವೆ, ಬರೆಯುತ್ತೇವೆ. ಜ್ಞಾನವೇ ಬೆಳಕು, ಅಜ್ಞಾನವೇ ಕತ್ತಲು. ಅಜ್ಞಾನವೆಂಬ ಕತ್ತಲನ್ನು ಓಡಿಸಲು ಜ್ಞಾನ ಜ್ಯೋತಿಯ ಸಹಾಯ ಬೇಕು. ಒಂದು ದೀವಿಗೆಯಿಂದ ಮತ್ತೊಂದು ದೀವಿಗೆ ಹಚ್ಚುವುದರಿಂದ ಬೆಳಕಿನ ಪ್ರಖರತೆ ಹೆಚ್ಚಾಗುತ್ತದೆ. ಹಾಗೆಯೇ ಒಬ್ಬ ವ್ಯಕ್ತಿಯ ಅಜ್ಞಾನವನ್ನು ಜ್ಞಾನಿಯ ಸಹಾಯದಿಂದ ಹೋಗಲಾಡಿಸಿ ಸುಜ್ಞಾನಿಯಾಗಿ ಮಾಡುವುದರಿಂದ ಜ್ಞಾನಾಭಿವೃದ್ಧಿಯಾಗುವುದೇ ಹೊರತು ಕಡಿಮೆಯಾಗಲಾರದು. ಆದ್ದರಿಂದ ಜ್ಞಾನವನ್ನು ಪಡೆಯಬೇಕಾದರೆ ಅಜ್ಞಾನದೊಳಗೆ ಸೇರಬೇಕು. ಜ್ಞಾನ ಸಂಪಾದಿಸುವಾಗ ತಪ್ಪು ಮಾಡದಂತೆ ಎಚ್ಚರ ವಹಿಸಬೇಕು. ನಾವು ಸಂಪಾದಿಸುವ ಜ್ಞಾನವನ್ನು ಯಾರು ಬಗೆಹರಿಸ ಯಾರೂ ಅಪಹರಿಸಲಾರರು, ಯಾರೂ ಕದ್ದೊಯ್ಯಲಾರರು. ಜ್ಞಾನವೆಂಬ ಅಮೃತತ್ವವನ್ನು ಪಡೆಯಲು ವಿದ್ಯೆಯಿಂದ ಹಾಗೂ ನಿರಂತರವಾದ ಅಭ್ಯಾಸದಿಂದ ಮಾತ್ರ ಸಾಧ್ಯ. ನಾವು ಏನು ತಿಳಿದಿದ್ದೇವೆ ಹಾಗೂ ಏನು ತಿಳಿದಿಲ್ಲ ಎಂದು ತಿಳಿಯುವುದೇ ಜ್ಞಾನ. ಜ್ಞಾನವು ಅರಿವಿನಿಂದ ಶುರುವಾಗಿ ಕೊನೆಗೆ ತರ್ಕದಿಂದ ಕೊನೆಗೊಳ್ಳುತ್ತದೆ. ತರ್ಕಕ್ಕಿಂತ ಮಿಗಿಲಾದುದು ಮತ್ತೊಂದಿಲ್ಲ. ಹಾಗೆಯೇ ದೃಷ್ಟಿ, ಶ್ರವಣ, ರುಚಿ, ವಾಸನೆ ಮತ್ತು ಸ್ಪರ್ಶವೆಂಬ ಈ ಪಂಚೇಂದ್ರಿಯಗಳಿಂದ ಒಬ್ಬ ವ್ಯಕ್ತಿಯ ಅಂಶಗಳನ್ನು ತಿಳಿದವನು ಜ್ಞಾನಿಯಾಗಬಲ್ಲನು. ಜ್ಞಾನವನ್ನು ತಿಳಿಸುವ ಮಾರ್ಗಗಳು ಅನೇಕ. ಜ್ಞಾನಕ್ಕಿಂತ ಮಿಗಿಲಾದ ನೇತ್ರಗಳಿಲ್ಲ ಎಂದು ಸುಭಾಷಿತವೊಂದು ಹೇಳುತ್ತದೆ. ಹಾಗೆಯೇ ಬುದ್ಧಿಮತ್ತೆಗೆ ಸಾವಿಲ್ಲ ಎಂದು ಸಾಕ್ರಟೀಸನು ಹೇಳುತ್ತಾನೆ. ಜ್ಞಾನದಿಂದ ಒಳ್ಳೆಯ ಕೆಲಸಗಳನ್ನು ಮಾಡುವುದನ್ನು ರೂಢಿಸಿಕೊಳ್ಳಿ ಎಂದು ಬೈಬಲ್ ಹೇಳುತ್ತದೆ.
ಕ್ರಿಸ್ತನು ಬಹು ಸುಂದರವಾದ ಮಾತುಗಳನ್ನಾಡಿದ್ದಾನೆ. ನಿನ್ನನ್ನು ತಿಳಿ, ನಿನ್ನನ್ನು ನಿಯಂತ್ರಿಸು, ನಿನ್ನನ್ನು ಅರ್ಪಿಸಿಕೊ ಎಂದು. ಧನ್ಯವಾದಗಳು.